ಗಣ್ಯರಿಗೆ ಮತ್ತೊಮ್ಮೆ ಸ್ವಾಗತ ಬಯಸುತ್ತಾ, ಮೊದಲು ನನ್ನ ಆತ್ಮೀಯ ಪೌರಕಾರ್ಮಿಕ ಬಂಧುಗಳಿಗೆ ಪೌರಕಾರ್ಮಿಕ ಶುಭಾಶಯಗಳನ್ನು ಹಾರೈಸುತ್ತೇನೆ. ನಮ್ಮ ಘನ ಸರ್ಕಾರ ಜುಲೈ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕರಂದು ಪೌರಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಆದೇಶ ಹೊರಡಿಸಿದ್ದು ಸುಮಾರು ಹನ್ನೆರಡು ವರ್ಷಗಳಾಯಿತು. ಹನ್ನೆರಡು ವರ್ಷಗಳಿಂದ ಸತತವಾಗಿ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ಎಲ್ಲ ಪೂಜೆ ಮಾಡಬೇಕು. ಅದೇ ರೀತಿಯಲ್ಲಿ ಒಂದು ಶುಭ ಕಾರ್ಯ ನಡೆಸಲು ಸ್ವಚ್ಛತೆ ಇರಬೇಕು. ಅದು ನಮ್ಮ ಪೌರ ಕಾರ್ಮಿಕರು ಮಾತ್ರ ಮಾಡಬೇಕು. ಈ ಸಮಾಜದ ಆರೋಗ್ಯ ಕಾಪಾಡುವ ನಮ್ಮ ಪೌರ ಬಂಧುಗಳು ಅವರ ಆರೋಗ್ಯದ ವಿಚಾರದಲ್ಲಿ ಯಾಕೆ ನಿರ್ಲಕ್ಷ್ಯ ಯಾಕೆ ನಿರ್ಲಕ್ಷ್ಯ ಮನೋಭಾವ ತೋರಿಸ್ತಾರ ಗೊತ್ತಿಲ್ಲ. ಆದ್ದರಿಂದಲೇ ಎಲ್ಲ ಪೌರ ಕಾರ್ಮಿಕರಿಗೂ ಆರು ತಿಂಗಳಿಗೊಮ್ಮೆ ಪಟ್ಟಣ ಪುರಸಭೆಗಳಿಂದ ತಪಾಸಣೆ ಮಾಡಿಸಿದ್ದೀವಿ, ಆರೋಗ್ಯ ತಪಾಸಣೆ ಮಾಡ್ತೀವಿ. ಎಲ್ಲ ಪೌರ ಕಾರ್ಮಿಕ ಗೃಹಭಾಗ್ಯ ಯೋಜನೆಯನ್ನು ಆರಂಭಿಸಿದ್ದೀವಿ. ಬೆಳಗಿನ ಉಪಹಾರ ಕೊಡ್ತಾ ಇದ್ದೀವಿ. ಜೀವ ವಿಮಾ ಯೋಜನೆ ಮಾಡಿಸಿದ್ದೀವಿ. ಹೈಪರ್ಟೆನ್ಸಿವ್ ಲೈಗೆ ಬಿಡ್ತಾ ಇದ್ದೀವಿ.
ಪೌರ ದಿನಾಚರಣೆ ಅಂದ್ರೆ ನಾವೆಲ್ಲ ಕೂಡ ಬಹಳ ಸಂತೋಷವಾಗಿ ಭಾಗವಹಿಸ್ತೀವಿ. ಯಾಕಪ್ಪ ಅಂದ್ರೆ, ಇವತ್ತು ನಾನು ಮೂರು ಬಾರಿ ಶಾಸಕ ಆಗಬೇಕಾದ್ರೆ ತಳಪಾಯ ಈ ಪುರಸಭೆ. ನಾನು ಪುರಸಭೆಯಲ್ಲಿ ನಾಲ್ಕು ಬಾರಿ ಸದಸ್ಯನಾಗಿ, ಅಧ್ಯಕ್ಷನಾಗಿ ತಮ್ಮೆಲ್ಲರ ಸೇವೆಯನ್ನು ಕೂಡ ಮಾಡಿದ ನಂತರ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಒಬ್ಬ ಶಾಸಕನಾಗಿದ್ದೇನೆ.
ಅದು ಅಂದ್ರೆ ನಮಗೆ ಗೊತ್ತಿದೆ, ನಾವು ಅಧ್ಯಕ್ಷರ ಕಾಲದಲ್ಲಿ ಯಾವುದೇ ಸಂಬಳ ಕೊಡ್ತಾ ಇದ್ದೀವಿ. ನಿಮಗೆ ಪುರಸಭೆಯಲ್ಲಿ ನಾವು ಕಲೆಕ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ಕೊಡ್ತಾ ಇದ್ವಿ. ಒಂದೊಂದ್ಸರಿ ಸಂಬಳ ಕೂಡ ಹಾಕ್ತಿರ್ಬೇಕಾದ್ರೆ ಅಂಗಡಿಯಲ್ಲಿ ರೇಷನ್ ಸಾಲ ಕೊಡಿಸ್ತಾ ಇದ್ವಿ. ಅದಾದ ನಂತರ ನೀವೆಲ್ಲ ಕೂಡ ನಿಮ್ಮ ಸಂಘ ಸುಮಾರು ಹದಿನೆಂಟು ದಿವಸಗಳ ಕಾಲ ಹೋರಾಟವನ್ನು ಮಾಡಿದ್ರು. ಆಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತು. ಆ ಕಾಂಗ್ರೆಸ್ ಸರ್ಕಾರ ತಮ್ಮೆಲ್ಲರಿಗೂ ಸ್ಪಂದಿಸಿ ನಿಮ್ಮನ್ನ ಸರ್ಕಾರಿ ನೌಕರರು ಅಂತೇಳಿ ಕಾಯಂ ಮಾಡ್ತು. ಇವತ್ತು ಖುಷಿ ಏನಪ್ಪಾ ಅಂದ್ರೆ, ನೀವೆಲ್ಲ ಕೂಡ ಇವತ್ತು ಕೈ ತುಂಬಾ ನೇರವಾಗಿ ಒಂದನೇ ತಾರೀಕಿಗೆ ಸಂಬಳ ತಗೊಳ್ಳುವಂತ ಕಾರ್ಯವನ್ನ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿಕೊಡ್ತು. ಇನ್ನು ಮುಂದುವರೆದು ನೀವು ಯಾರು ಹಂಗಾಮಿ ನೌಕರ ಮಾಡ್ತಾ ಇದ್ವಿ, ಅವರೆಲ್ಲರೂ ಕೂಡ ಸುಮಾರು ನಲವತ್ತೆರಡು ಜನರಿಗೆ ನಾವು ಕಾಯಂ ಮಾಡಿ ಆದೇಶವನ್ನು ಕೊಟ್ಟಿದ್ದೀವಿ. ಈ ರೀತಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಏನಾದ್ರೂ ಕೂಡ ಬೆಸ್ಟ್ ಮುನ್ಸಿಪಾಲಿಟಿ ಅಂತಿದ್ರೆ ಅದು ಬಂಗಾರಪೇಟೆ ಮಾತ್ರ. ಅದಕ್ಕೆ ಯಾಕೆ ಕಾರಣಕರ್ತರು? ನಾವೆಲ್ಲ ಇವರೆಲ್ಲ ಅಲ್ಲ, ಬೆಳಗ್ಗೆ ಎದ್ದು ಕಷ್ಟ ಪಡ್ತಕ್ಕಂಥವ್ರು ನೀವು ಕಾರ್ಯಕರ್ತರು. ನಾವು ಹೆಮ್ಮೆಯಿಂದ ಇವತ್ತು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ನಮ್ಮ ಪುರಸಭೆ ಚೆನ್ನಾಗಿದೆ ಅಂತ ತಿಳ್ಕೋಬೇಕಾದ್ರೆ ಕಾರಣಕರ್ತರು ತಾವು. ಇವತ್ತು ಅನೇಕ ಮನೆಗಳಲ್ಲಿ ಬೆಳಗ್ಗೆ ನಾಲ್ಕು ಐದು ಗಂಟೆ ಆರು ಗಂಟೆ ಎಲ್ಲ ಹೋಗಿ ನಿದ್ದೆ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಹೋಗಿ ಅವರ ರಸ್ತೆಗಳಿಗೆ ಹೋಗಿ, ಕಾಲೋನಿಗೆ ಹೋಗಿ ಅವರನ್ನ ಎಬ್ಬಿಸ್ತಕ್ಕಂಥವರೇ ನಾವು.